ತೀರ್ಮಾನ ಆದಾಗ ನಾವು ಫಸ್ಟ್ ಆಯ್ಕೆ ಮಾಡ್ಕೊಂಡಿದ್ದೆ ಗುಬ್ಬಿ ಕಂಪ್ನಿ.
ಹಾಸ್ಯ ಬ್ರಹ್ಮ ನರಸಿಂಹರಾಜು ಜನ್ಮ ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಡಾಕ್ಟರ್ ಗುಬ್ಬಿ ವೀರಣ್ಣ ರಂಗಮಂದಿರ ಗುಬ್ಬಿಯಲ್ಲಿ ನಾಟಕೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯ ಸಂಚಾಲಕ ಉಗಮ ಶ್ರೀನಿವಾಸ್ ತಿಳಿಸಿದ್ದಾರೆ. ಪಟ್ಟಣದ ಡಾಕ್ಟರ್ ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತುಮಕೂರು ಜಿಲ್ಲೆಯ ತಿಪಟೂರಿನವರಾದ ನರಸಿಂಹರಾಜು ಅವರ ಜನ್ಮ ಶತಮಾನೋತ್ಸವವನ್ನು ಬಹಳ ವಿಶೇಷವಾಗಿ ಆಚರಿಸಬೇಕೆಂದು ನಿರ್ಧರಿಸಿ ಗುಬ್ಬಿ ಪಟ್ಟಣದಲ್ಲಿ ಗುಬ್ಬಿ ವೀರಣ್ಣ ಟ್ರಸ್ಟ್ ಹಾಗೂ ಕರ್ನಾಟಕ ನಾಟಕ ಅಕಾಡೆಮಿ ವತಿಯಿಂದ ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಇದರ ಅಂಗವಾಗಿ ಡಿಸೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಐದು ನಾಟಕಗಳನ್ನು ಪ್ರಸ್ತುತಪಡಿಸಲಾಗುತ್ತಿದೆ. ಚಾರು ವಸಂತ, ಬ್ಲ್ಯಾಕ್ ಔಟ್, ಸೋತು ಕೆಟ್ಟ ಸಾಧ್ವಿ, ಗೌಡ ಮೆಚ್ಚಿದ ಹುಡುಗಿ, ತಾಜ್ ಮಹಲ್ ಟೆಂಡರ್ ನಾಟಕಗಳು ಪ್ರಸ್ತುತಪಡಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು, ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಎಂದು ಮನವಿ ಮಾಡಿದ್ದಾರೆ.
ವೀರಣ್ಣ ಟ್ರಸ್ಟ್ ಇದೇ ತಿಂಗಳು ಇಪ್ಪತ್ತೈದರಿಂದ ಐದು ದಿನಗಳ ಕಾಲ, ಅಂದರೆ ಇಪ್ಪತ್ತೊಂಬತ್ತರ ತನಕ ಆ, ಗ- ಇದು ಏನು ಹಾಸ್ಯ ಬ್ರಹ್ಮ ಆ, ದಿವಂಗತ ನರಸಿಂಹರಾಜು ಅವರ ನೆನಪಿನ ನಾಟಕೋತ್ಸವ. ಅವರು ನೂರು ವರ್ಷ, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಹುಟ್ಟಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೂರು ವರ್ಷ ಆಯಿತು. ಹಾಗಾಗಿ ಅವರನ್ನು ಅರ್ಥಪೂರ್ಣವಾಗಿ ನೆನಪಿಸ್ಕೋಬೇಕು ಮತ್ತು ಅವರ ಅಭಿನಯವನ್ನು, ಯಾಕೆ ಅಂತಂದರೆ ಕರ್ನಾಟಕದ ಚಾರ್ಲಿ ಚಾಪ್ಲಿನ್ ಅಂತಂದರೆ ನರಸಿಂಹರಾಜು ಅಂದರೆ ತಪ್ಪಾಗಲಾರ್ದು. ಅವರ ಹಾಸ್ಯವನ್ನು, ಅವರ ನಟನೆಯನ್ನು, ಅವರ ವ್ಯಕ್ತಿತ್ವವನ್ನು ಮುಂದಿನ ತಲೆಮಾರಿಗೆ ನಾವು ಕಟ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಜನ್ಮ ಶತಮಾನೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತಂದ್ಬಿಟ್ಟು ಐದು ದಿನಗಳ ಕಾಲ ಹಾಸ್ಯ ನಾಟಕೋತ್ಸವ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಮುಖ್ಯವಾಗಿ ವೃತ್ತಿ ರಂಗಭೂಮಿಯ ನಾಟಕಗಳು ಈ ಬಾರಿ ಇಲ್ಲಿ ಬರ್ತಾ ಇದೆ. ಚೆನ್ನಪ್ಪ ಚೆನ್ನೇಗೌಡ ಬರ್ತಾ ಇದೆ. ಮತ್ತು ಮೊದಲನೇ ದಿನ ಚಾರು ವಸಂತ ಅಂತ ಅಂದ್ಬಿಟ್ಟು ಅದು ಆಳ್ವಾಸ್ ಮೂಡುಬಿದಿರೆಯವರು ಮಾಡಿರುವಂಥ ನಾಟಕ. ಮತ್ತು ಕೊನೆ ದಿನ ತಾಜ್ ಮಹಲ್ ಟೆಂಡರ್ ಅಂತ ಅಂದ್ಬಿಟ್ಟು ಅದೊಂದು ನಾಟಕ. ಒಟ್ಟು ಹಾಸ್ಯವನ್ನು ಪ್ರಧಾನವಾಗಿಟ್ಕೊಂಡು ಆ ನಾಟಕವನ್ನು ಪ್ರಸ್ತುತಪಡಿಸ್ಬೇಕು ಅಂತಂದ್ಬಿಟ್ಟು ಆ, ನಾವು ಆಲೋಚನೆ ಮಾಡಿದ್ವಿ. ನಮ್ಮ ಉದ್ದೇಶ ಏನು ಅಂತಂದರೆ, ನಮ್ಮ ನಾವು ಸ್ಥಳೀಯತೆ ಅನ್ನೋದು ನಮ್ಗೆ ಯಾವಾಗಲೂ ಕೂಡ ಮುಖ್ಯವಾದ, ಯಾಕೆಂತಂದರೆ ಅವರು ನಮ್ಮ ನೆಲದ ಮಹಾನ್ ಕಲಾವಿದರು. ಹಾಗಾಗಿ ಅವರ ನೆನಪಿನ ನಾಟಕವನ್ನು.
ಹರಿಕಥಾ ವಿದ್ವಾಂಸ ಡಾಕ್ಟರ್ ಲಕ್ಷ್ಮಣ್ ದಾಸ್ ಮಾತನಾಡಿ, ಗುಬ್ಬಿ ಕಂಪನಿಯಲ್ಲಿ ನರಸಿಂಹರಾಜು, ಡಾಕ್ಟರ್ ರಾಜ್ಕುಮಾರ್, ಬಾಲಕೃಷ್ಣ ಅಯ್ಯರ್ ಅಂತಹ ನೂರಾರು ಕಲಾವಿದರು ಗುಬ್ಬಿ ಕಂಪನಿಯಲ್ಲಿ ನಾಟಕವನ್ನ ಕಲಿತುಕೊಂಡು ರಾಜ್ಯದ ರಂಗಭೂಮಿಗೆ, ಚಿತ್ರಕ್ಕೆ ಭದ್ರ ಬುನಾದಿ ಹಾಕಿಕೊಟ್ಟವರು. ಅವರ ಜನ್ಮ ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಹಲವು ಕಾರ್ಯಕ್ರಮಗಳು, ನಾಟಕಗಳನ್ನು ಆಯೋಜನೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ.
ಅಕಾಡೆಮಿ ಹಾಗೂ ನಮ್ಮ ಗುಬ್ಬಿ ವೀರಣ್ಣ ಟ್ರಸ್ಟ್ ಸಂಯೋಜನೆಯಲ್ಲಿ ಈಗ ಕರ್ನಾಟಕ ನಾಟಕೋತ್ಸವವನ್ನು ಗುಬ್ಬಿ ವೀರಣ್ಣ ಜನ್ಮ ಶತಮಾನೋತ್ಸವದ ಅಂಗವಾಗಿ, ನರಸಿಂಹರಾಜು ಶತಮಾನೋತ್ಸವದ ಅಂಗವಾಗಿ ನಾವು ಮಾಡ್ತಾಯಿದ್ದೀವಿ. ನಾವು ನಾಟಕ ಯಶಸ್ವಿ ಆಗಲಿ ಅಂತ ನಾನು ನಿಮ್ಮನ್ನೆಲ್ಲ ಕೂಡ ಪ್ರೋತ್ಸಾಹ ಮಾಡಬೇಕು ಅಂತ
ಗುಬ್ಬಿ ವೀರಣ್ಣ ಟ್ರಸ್ಟ್ ಸದಸ್ಯ ರಾಜೇಶ್ ಗುಬ್ಬಿ ಮಾತನಾಡಿ, ಡಿಸೆಂಬರ್ ಇಪ್ಪತ್ತೈದರಿಂದ ಬುಧವಾರ ಸಂಜೆ ಐದು ಗಂಟೆಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ಸಚಿವ ವಿ ಸೋಮಣ್ಣ, ಶಾಸಕ ಎಸ್ಆರ್ ಶ್ರೀನಿವಾಸ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಮಂಗಳ ರಾಜಣ್ಣ, ಉಪಾಧ್ಯಕ್ಷ ಮಮತಾ ಶಿವಪ್ಪ, ಸದಸ್ಯ ಕೃಷ್ಣಮೂರ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷ ಕೆವಿ ನಾಗರಾಜಮೂರ್ತಿ, ಹಿರಿಯ ಚಲನಚಿತ್ರ ನಟ ದೊಡ್ಡಣ್ಣ, ಕಲಾವಿದ ಸುಧಾ ನರಸಿಂಹರಾಜು ಸೇರಿದಂತೆ ಇನ್ನಿತರರು ಆಗಮಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಬೇಕು ಎಂದು ಹೇಳಿದ್ದಾರೆ. ಪಟ್ಟಣ ಪಂಚಾಯಿತಿ ಸದಸ್ಯ ಕೃಷ್ಣಮೂರ್ತಿ ಮಾತನಾಡಿ, ಅಂದು ಮೆರವಣಿಗೆ ಮೂಲಕ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಗುತ್ತದೆ. ಅಭಿಮಾನಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಎಂದು ತಿಳಿಸಿದ್ದಾರೆ. ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮುಖಂಡರು.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.